ಶಿವಮೊಗ್ಗದಲ್ಲಿ ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ ಬಂಗಾರಮಕ್ಕಿ ಶ್ರೀಗಳು. ಶರಾವತಿ ಪಂಪ್ಡ್ ಸ್ಟೋರೇಜ್ ವಿರುದ್ಧ ಈ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯೋಜನೆ ಕೈ ಬಿಡುವಂತೆ ಈ ಹೋರಾಟವನ್ನ ಮಾಡಲಾಗಿದೆ. ಅವೈಜ್ಞಾನಿಕ ಯೋಜನೆ ಎಂದು ಪ್ರತಿಭಟನಾಕಾರರು ಹೇಳ್ತಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಹದಿನಾರು ಸಾವಿರ ಮರಗಳನ್ನ ಕಡಿಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಹೋರಾಟಗಾರರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಡಿಸಿ ಕಚೇರಿ ಮುಂದೆ ಜಮಾಯಿಸಿದ್ದಾರೆ ಹೋರಾಟಗಾರರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ವಿರುದ್ಧ ಪರಿಸರಕ್ಕಾಗಿ ನಾವು ಮತ್ತು ರಾಷ್ಟ್ರಭಕ್ತರ ಬಳಗ ಎಂದ ಧ್ಯೇಯ ವಾಕ್ಯದಲ್ಲಿ ಶಿವಮೊಗ್ಗದಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ನಗರದ ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪ್ರತಿಭಟನೆ ಮೆರವಣಿಗೆಯನ್ನ ನಡೆಸಲಾಯಿತು. ಆರಂಭದಿಂದಲೂ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ವಿರೋಧಿಸಿ ವಿರೋಧಿಸಿಕೊಂಡು ಬಂದಿದ್ದ ಬಂಗಾರಮಕ್ಕಿ ಶ್ರೀ ಮಾರುತಿ ಸ್ವಾಮೀಜಿಗಳು ಸಹ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಮಾಜಿ ಡಿಸಿಎಂ ಈಶ್ವರಪ್ಪ ಮತ್ತು ಪುತ್ರ ಕಾಂತೇಶ್ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆ ಹೆಚ್ಚಿನ ಗಮನ ಸೆಳೆದಿದೆ. ಪರಿಸರ ಕಾಳಜಿ ಇಲ್ಲದೆ ವೈಜ್ಞಾನಿಕವಾಗಿ ಕಾರ್ಯಗತಗೊಳಿಸಲು ಹೊರಟಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಪಶ್ಚಿಮ ಘಟ್ಟ ಪ್ರದೇಶಕ್ಕೆ ಅಳಿವಿನಂಚಿನಲ್ಲಿರುವ ಅಪರೂಪದ ಪ್ರಾಣಿ ಸಂಕುಲಕ್ಕೆ ಕೃಷಿಯನ್ನೇ ಆಶ್ರಯಿಸಿರುವ ರೈತರಿಗೆ ಮರಣಶಾಸನವಾಗಿರುವುದರಲ್ಲಿ ಅನುಮಾನವಿಲ್ಲ. ಯೋಜನೆಯು ಸಾರ್ವಜನಿಕರಲ್ಲಿ, ಪರಿಸರ ಆಸಕ್ತ ಆಸಕ್ತಕಾರರಲ್ಲಿ ಹಲವು ಅನುಮಾನಗಳು ಮತ್ತು ಆತಂಕಗಳನ್ನು ಹುಟ್ಟಿಹಾಕಿದೆ. ಈ ಆತಂಕಗಳಿಗೆ ಸಂಬಂಧಿಸಿದರೂ ಸೂಕ್ತ ಉತ್ತರಗಳನ್ನು ಕೊಡಬೇಕಾಗಿ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಕೂಡ ಒಂದೇ ಒಂದು ಗಿಡನೂ ಕೂಡ ಕೀಳಿಕ್ಕೆ ಬಿಡಲ್ಲ ಅಂತ ರಾಜ್ಯದಿಂದ ನಾನು ನಾನು ನಾನಾ ಭಾಗದಿಂದ ಬಂದಿದ್ದೀನಿ. ನಿಮ್ಮೆಲ್ಲರೂ ಕೂಡ ಹೃದಯ.
ಸ್ವಾಗತವನ್ನ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಶರಾವತಿನೂ ನಮ್ಮ ತಾಯಿನೇ, ಅದರ ಹೃದಯ ಭಾಗದಲ್ಲೇನೆ ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ಇದೆ.
ಯಾವ ಅನುಮಾನ ಇಲ್ಲ. ಇದಲ್ದೇನೆ ಇದಲ್ದೇನೆ ಶಿವಮೊಗ್ಗದ ವಿವಿಧ ಸಂಘಟನೆಗಳನ್ನು ಕೂಡ ಜೊತೆ ಸೇರಿಸಿಕೊಂಡು ಅನೇಕ ಹೋರಾಟಗಳು ಇವಾಗಿದ್ದಾಗ ಮಾಡ್ಕೊಂಡ್ ಬಂದಿದ್ದಾರೆ. ಶ್ರೀಯುತ ಬಿ ಎಂ ಕುಮಾರಸ್ವಾಮಿ ಅವರು, ಶ್ರೀಪತಿ ಅವರು, ನಮ್ಮ ಜನಾರ್ದನ ಪೈ ಅವರು, ನಮ್ಮ ಗುಳೇದವರು, ಶ್ರೀ ಶೇಖರ್ ಗೌಡವರು, ಅನೇಕ ಪ್ರಮುಖರ ಹೆಸರೆಲ್ಲ ಹೇಳ್ತಾ ಹೋಗ್ಬೋದು. ಇವರೆಲ್ಲರೂ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಖಂಡಿತ ಅವ್ರ ಜೊತೆ ಇದ್ದೇವೆ. ನಮ್ಮ ಹಿರಿಯರಾದ ಪದ್ದಣ್ಣವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಬಿಸಿಲಿದ್ರು ಬಂದು ಕೂತಿದ್ದಾರೆ. ನಮ್ಮ ಬಿಸಿಲು ನೆರಳು ನಾವು ನೋಡೋ ಪ್ರಶ್ನೆ ಇಲ್ಲ. ಯಾವ ಕಾರಣಕ್ಕೂ ಕೂಡ ಗುರುಜಿ, ನೀವ್ ಹೆಣದ ಮೇಲೆ ಈ ಕಾರ್ಯಕ್ರಮ ಅಂತ ಹೇಳ್ತೀವಿ, ನಾವು ನಿಮ್ ಹೆಣದ ಮೇಲೆ ಮಾಡಕ್ ಬಿಡಲ್ಲ. ಯಾವನ್ ಮಾಡಕ್ ಬರ್ತಾನಲ್ಲ ಅವನ್ ಹೆಣ ತೆಗಿತೀವಿ ನಾವು. ಅರ್ಥ ಆಯ್ತಾ? ನಿಮ್ಮಂತ ಪವಿತ್ರವಾದ ಸ್ವಾಮಿಗಳು ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು ಅಂತ ನೀವು ಹೊರಟಿರಂತ ಸಂದರ್ಭದಲ್ಲಿ ನಿಮ್ಮ ಹೆಣದ ಮೇಲೆ ಈ ಯೋಜನೆ ಆಗಕ್ ಬಿಡೋದಿಲ್ಲ. ಯಾರು ಇದನ್ನ ಮಾಡಕ್ ಹೊರಟಿದಾರೋ ಅಂತವ್ರ ಸರಿಯಾದ ಬುದ್ಧಿಯನ್ನ ನಾವು ಕಲಿಸ್ತೀವಿ. ಖಂಡಿತ ನಾವೆಲ್ಲರೂ ಕೂಡ ಈ ಒಂದು ಪರಿಸರಕ್ಕಾಗಿ ನಾವು ಅಂತ ಹೋರಾಟ ಮಾಡ್ಕೊಂಡೇನೆಲ್ಲ ಹೊರಟಿದ್ದಾರೆ. ಅಲ್ಲಿಂದ ಬಂದಿಯಾರೆಲ್ಲ ನಮ್ಮ ಸ್ನೇಹಿತರು. ನೀವು ಹಾಸನ ಜಿಲ್ಲೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಾ, ನಿಜಕ್ಕೂ ಕೂಡ ಧಾರವಾಡದಿಂದ ಬಂದಿದ್ದೀರಾ, ಬೆಳಗಾವಿಯಿಂದ ಬಂದಿದ್ದೀರಾ. ನಿಮ್ಮೆಲ್ರಿಗೂ ತುಂಬಾ ಸ್ಪಷ್ಟವಾಗಿ ನಾವು ಹೇಳ್ತೇವೆ, ನಿಮ್ ಜೊತೆಗೆ ಪೂರ್ಣ ಶಿವಮೊಗ್ಗ ಜಿಲ್ಲೆ ಜನ ಕೈ ಜೋಡಿಸ್ತೇವೆ. ಈ ಯೋಜನೆಯನ್ನು ಜಾರಿ ತರಕ್ ಬಿಡಲ್ಲ ಅಂತ ಮಾತ್ರ ಈ ಸಂದರ್ಭ ಹೇಳ್ತಾ ಅನೇಕರು ನೋಡಿ, ಬಹಳ ರಾಜ್ಯದಲ್ಲಿರುವಂತಹ ಪರಿಸರವಾದಿಗಳು, ಪ್ರಮುಖರು, ವಿದ್ವಾಂಸರು, ಎಕ್ಸ್ಪರ್ಟ್ಸ್ ಒಂದು ವರದಿ ಕೊಟ್ಟಿದ್ದಾರೆ. ಅವ್ರ ಹೆಸರನ್ನು ಮಾತ್ರ ಹೇಳ್ಬಿಡ್ತೀನಿ ನಾನು. Akhilesh Chipli, doctor Yellappa Reddy, Bhargavi Rao, Dilip Kamath, Joseph Hoover, S R Hiremath, ಈ ರೀತಿ ಇಪ್ಪತ್ತೈದು ಜನ ಎಕ್ಸ್ಪರ್ಟ್ಗಳು ರಿಪೋರ್ಟ್ ಕೊಟ್ಟಿದ್ದಾರೆ ಇದು ಬೇಡ ಅಂತ. ಪಾಪ ಯಾಕೋ ಗೊತ್ತಿಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ ಇದಾಗ್ಬೇಕು ಅಂತ ಕೆಪಿಸಿ ಅವರು ಹಿಡ್ಕೊಂಡು ಬೆನ್ನತ್ತಾರೆ. ಕೆಪಿಸಿ ಅಧಿಕಾರಿಗಳು ಮೊನ್ನೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ ನಾವು. ಮತ್ತೆ ಇವತ್ತು ಸಂಜೆ ಐದು ಗಂಟೆ ಬಂದು ಉತ್ತರ ಕೊಡ್ತೀನಿ ಅಂತ ಹೇಳ್ಯಾರ. ನೋಡೋಣ, ಹೋರಾಟ ಸಂದೇಶ್ ಹೆಗಡೆ ಅವರು, ಗೋಪಾಲ್ ಗೌಡ್ರು ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮಾನ್ಯ ಎ ಟಿ ರಾಮಸ್ವಾಮಿಗೆ ಪ್ರಾರ್ಥನೆ ಮಾಡ್ತೇನೆ, ಒಂದ್ ಕಡೆ ಜನಪರ ಹೋರಾಟಗಳಾಗ್ಲಿ, ಅಕಸ್ಮಾತ್ ಇವ್ರೇನಾದ್ರು ಕೂಡ ಟೆಂಡರ್ ಕರಿಬೇಕು ಅಂತ ಇಷ್ಟೆಲ್ಲ ನೀವೆಲ್ಲ ಇಷ್ಟು ಹೋರಾಟ ಮಾಡ್ಕೊಂಡ್ ಬಂದ್ರು ಕೂಡ ನಾವು ಕೂಡ ಸುಪ್ರೀಂ ಕೋರ್ಟ್ ಹೋಗ್ಬೋದಾ, ನೀವು ಚಿಂತೆ ಮಾಡಿ. ಆ ದಿಕ್ಕಲ್ಲೂ ಕೂಡ ನಾವು ಪೂರ್ಣ ಅದಕ್ಕೆ ನಿಮ್ಗೆ ಸಹಕಾರ ಕೊಡ್ತೇವೆ. ಇಷ್ಟು ಮಾತ್ರ ತಿಳಿಸ್ತಾ ಕೊನೆಗಾಗಿ ಮಾರುತಿ ಗುರುಜಿ ಆಗ್ಬೋದಾ? ಇನ್ನಾರ ಮಾತಾಡ್ಬೇಕಾ?
ಇರುವಂತಹ ಪಶ್ಚಿಮ ಘಟ್ಟ ಇದು. ಇಲ್ಲಿ ಒಂದೊಂದೇ ಯೋಜನೆ ಮಾಡಿದ್ರು ಸಹ ಅಷ್ಟಷ್ಟು ನಮ್ಮ ನೀರಿನ ಭದ್ರತೆಗೆ ಕಂಟಕ ಎದುರಾಗುತ್ತೆ. ನಾನು ಹೇಳಿದೆ, ವಿದ್ಯುತ್ತಿನ ಸ್ಟೋರೇಜಿಗಾಗಿ ನೀರಿನ ಸ್ಟೋರೇಜ್ ನ ಬಲಿ ಕೊಡ್ತಾ ಇದೀವಿ ಅಂತ ನಾವು ಅನ್ಕೊಳ್ತಾ ಇದೀವಿ. ಈಗ ನಮಗೆ ವಿದ್ಯುತ್ತಿನ ಸ್ಟೋರೇಜ್ಗೆ ಬೇಕು ಅಂತ ಹೇಳ್ತಾ ಇದ್ದಾರೆ, ಅದು ತಾಂತ್ರಿಕವಾಗಿಯೂ ಸರಿಯಲ್ಲ. ಆದ್ರೆ ಆ ಕಾರಣವನ್ನ ಇಟ್ಕೊಂಡು ನೀರಿನ ಭದ್ರತೆಗೆ ಕಂಟಕ ತರ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ನಮಗೆಲ್ಲ ಗೊತ್ತಿದೆ, ವರ್ಷದಲ್ಲಿ ಎಷ್ಟು ದಿನ ಮಳೆ ಬರುತ್ತೆ? ಮುನ್ನೂರ ಅರವತ್ತೈದು ದಿನದಲ್ಲಿ ಕೇವಲ ಅರವತ್ತರಿಂದ ಎಪ್ಪತ್ತು ದಿನ ಮಳೆ ಬರುತ್ತೆ. ಆದ್ರೆ ಇಡೀ ದಕ್ಷಿಣ ಭಾರತದ ದೊಡ್ಡ ಎಲ್ಲಾ ನದಿಗಳು ಮುನ್ನೂರ ಅರವತ್ತೈದು ದಿನ ಹರಿಯುತ್ತೆ. ಇದಕ್ಕೆ ಮೂಲ ಎಲ್ಲಿ? ಇದೇ ಪಶ್ಚಿಮ ಘಟ್ಟದ ಮೇಲೆ ಬೀಳುವಂತ ಮಳೆ ನೀರು. ಅರವತ್ತು ದಿನ ಬಿದ್ದಂತ ಮಳೆ ನೀರನ್ನ ಮುನ್ನೂರ ಅರವತ್ತೈದು ದಿನ ಹೇಗೆ ಕೊಡುತ್ತೆ? ಪಶ್ಚಿಮ ಘಟ್ಟದ ಕಾಡುಗಳು, ಅಲ್ಲಿರುವ ಮಣ್ಣು ಆ ಮಳೆಯನ್ನ ಹಿಡಿದಿಟ್ಟು.